Hi friends, welcome back to my channel. Friends, time ಸಂಜೆ ಬಂದು ಆರು ಗಂಟೆ ಆಗೈತಿ. ನಾನು ಇವಾಗ ವಿಡಿಯೋ ಶುರು ಮಾಡತ್ತೀನಿ. ವಿಡಿಯೋ ಶುರು ಮಾಡಕತ್ತಾನೆ ಅನ್ನೋಕ್ಕಿಂತ ಇವತ್ತು ಒಂದು ಸ್ಪೆಷಲ್ ರೆಸಿಪಿ ನಿಮ್ಗೆ ತೋರಿಸ್ಕೊಡ್ತಾನೆ. ಮೊನ್ನೆ ಇದಕ್ಕೆ ಹೋದ್ವಲ್ಲ ಸಿಡಾಕ್ ಸಮ್ ಇದಕ್ಕೆ ಜಿಲ್ಲಾ ಕೈಗಾರಿಕಾ ಕೇಂದ್ರಕ್ಕೆ, ಅಲ್ಲೇ ಸ್ವಲ್ಪ ಕುಕ್ಕಿಂಗಿಂದ ನಮ್ಗೆ ಕ್ಲಾಸಸ್ ಇತ್ತು. ಒಂದು ನಾಲ್ಕು ಐದು ಆರು ರೆಸಿಪಿ ಆರು ರೆಸಿಪಿ ಹೇಳ್ಕೊಟ್ರು ನಮ್ಗೆ ಅವರು. ಅದ್ರಾಗ ಒಂದು ರೆಸಿಪಿನ ಇವತ್ತು ಟ್ರೈ ಮಾಡೇನಿ. ಇವತ್ತು ಅಂತಲ್ಲ, ನಾನು ನಿನ್ನೆ ಮಾಡೇನಿ. ಆದ್ರೆ ನಿನ್ನೆ ನನಗೆ ಈಗ welcome video ಎಲ್ಲ ಮಾಡ್ಕೊಳಕ್ಕಾಗಲಿಲ್ಲ. ಯಾಕಂದ್ರೆ ಸಡನ್ಲಿ ಸ್ಟಾರ್ಟ್ ಆತಂದ್ರೆ ನಮ್ಮ ಮನೆಯವರು ಮಾಡಿ ನೋಡೋಣ ಅಂತ ಅನ್ನಕತ್ರ. ಹೀಗಾಗಿ ಸಡನ್ಲಿ ಮಾಡೋಕೆ ಶುರು ಮಾಡ್ಕೊಂಡೆ, ಅದ್ರದ್ದು ವಿಡಿಯೋ ಮಾಡೇನಿ. ಹೀಗಾಗಿ ನಾನು ಯಾವ ರೀತಿ ಅಂದ್ರೆ ಅಲ್ಲೇ ಆ ಜಿಲ್ಲಾ ಕೈಗಾರಿಕಾ ಕೇಂದ್ರದೊಳಗೆ ನಮ್ಗೆ ತರಬೇತಿ ಏನು ಕೊಟ್ರಲ್ಲ, ಅದನ್ನು ಹೆಂಗಪ್ಪ ಅಂತಂದ್ರೆ ಈ ಬೇಕ್ರಿ ಸ್ಟೈಲ್ನಾಗ ನಾವು ಮನ್ಯಾಗ ನಾರ್ಮಲಾಗಿ ಮಾಡ್ತಿರ್ತೇವೆ, ಖಾರದಾಣಿನೂ ಮಾಡ್ತೇವೆ, ಆಮೇಲೆ ಶಂಕರಪಾಳೆ, ಕರ್ದ ಅವಲಕ್ಕಿ, ಆಮೇಲೆ ಚೋಡ ಅವಲಕ್ಕಿ ಪ್ರತಿಯೊಂದು ಮಾಡ್ತೀವಿ. ಅದು ಹೆಂಗೆ ಮಾಡೋದು ಅನ್ನುವಂಥದ್ದನ್ನು ಅದ್ರಾಗ ಬೇಕ್ರಿ ಸ್ಟೈಲ್ನಾಗ ಹೆಂಗೆ ಮಾಡೋದು ಅನ್ನುವಂಥದ್ದನ್ನು ಅವರು ಅವತ್ತು ತಿಳಿ ತಿಳಿಸ್ಕೊಟ್ರು. ಹೀಗಾಗಿ ನಾನು ಅದ್ರದ್ದು ಸ್ವಲ್ಪ ಅಂದ್ರೆ ನೋಡ್ಕೊಂಡಿದ್ನಲ್ಲ ರೆಸಿಪಿನ, ಬೇಕ್ರಿ ಸ್ಟೈಲ್ನಾಗ ಯಾವ ರೀತಿ ಮಾಡಬಹುದು ಪ್ರತಿಯೊಂದು, ಈ ಕರ್ದ ಅವಲಕ್ಕಿನಾಗಲಿ, ಚೋಡ ಆಗಲಿ, ಆಮೇಲೆ ಶಂಕರಪಾಳೆ, ಅದ್ರಾಗ ಸ್ವೀಟ್ ಶಂಕರಪಾಳೆ ಒಂಥರ ಹೇಳಿದ್ರು, ನಾರ್ಮಲ್ ಉಪ್ಪಿಂದು, ಉಪ್ಪು ಅಂದ್ರೆ ಖಾರ ಅಲ್ಲ, ಖಾರ ಶಂಕರಪಾಳೆ ಅಲ್ಲ, ಉಪ್ಪಿಂದು ಜಸ್ಟ್ ಸಾಲ್ಟು ಇದನ್ನು ಶಂಕರಪಾಳೆನ ಯಾವ ರೀತಿ ಮಾಡೋದು ಅನ್ನುವಂಥದ್ದನ್ನು ಬೇಕ್ರಿ ಸ್ಟೈಲ್ನಾಗ ಯಾವ ರೀತಿ ಮಾಡುವಂಥದ್ದನ್ನು ಅನ್ನುವಂಥದ್ದನ್ನು ಹೇಳಿದ್ರು ಅವರು. ಅದ್ರಾಗ ಒಂದು ರೆಸಿಪಿನ ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡತ್ತೀನಿ. ಖಾರದಾಣಿನ ಯಾವ ರೀತಿ ಮಾಡೋದು, ಏನೇನು ಮೆಥಡ್ ಇತ್ತು ಅದ್ರದ್ದು ಅನ್ನುವಂಥದ್ದನ್ನು ಪ್ರತಿಯೊಂದು ವಿಡಿಯೋ ಮಾಡೀನಿ. ಬರ್ರಿ, ನೆಕ್ಸ್ಟ್ ಅದ್ರ ಕ್ಲಿಪ್ಪಿಂಗ್ ಹಾಕ್ತೀನಿ, ಹೋಗಿ ನೀವು ಫಸ್ಟ್ ನೋಡ್ಕೊಂಬಂದ್ಬಿಡ್ರಿ. ನೋಡ್ಕೊಂಬಂದು ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ಬಂತು. ಖಾರದಾಣಿ ಮಾಡೋಕೆ ಫಸ್ಟ್ ನಾನಿಲ್ಲೇ ಪಾಮ್ ಆಯಿಲ್ ತೊಗೊಳತ್ತ ನೋಡ್ರಿ. ಅವರು ಹೇಳಿದ್ರು ನಾರ್ಮಲ್ ಪಾಮ್ ಆಯಿಲ್ ಅಂದ್ರೆ ನಾವು ಸನ್ಫ್ಲವರ್ ಆಯಿಲು ಅದು ಇದು ಯೂಸ್ ಮಾಡ್ತಿರ್ತೇವಲ್ಲ, ಅದನ್ನು ಯೂಸ್ ಮಾಡಬೇಡ್ರಿ, ಇದಕ್ಕೆ ಮೇನ್ ಪಾಮ್ ಆಯಿಲ ಬೇಕು ಅಂತ ಹೇಳಿದ್ರು. ಹೀಗಾಗಿ ನಾನು ಈ ರುಚಿಗೋಲ್ಡೆಲ್ಲ ಇರ್ತೈತಲ್ಲ ಅದು ಪಾಮ್ ಆಯಿಲ್ ತೊಗೊಳತ್ತ ನೋಡ್ರಿ. ನಾವು ಯಾವ ಅಳತಿ ತೊಗೊಂಡಿರ್ತೇವಲ್ಲ ಅದ ಸೇಮ್ ಮೆಜರ್ಮೆಂಟ್ನಾಗ ಪ್ರತಿಯೊಂದನ್ನು ತೊಗೋಬೇಕು. ಹೀಗಾಗಿ ನಾನೀಗ ಫಸ್ಟ್ ಒಂದು ಬಟ್ಲಿನಷ್ಟು ಈ ಫಾಮ್ ಆಯಿಲ್ನ ಯೂಸ್ ಮಾಡಕತ್ತ ನೋಡ್ರಿ. ಅದಾಗಿಂದ ಒಂದು ಅದ ಸೇಮ್ ಅದ ಬಟ್ಲಲ್ಲೇನ ಒಂದು ಬಟ್ಲಿನಷ್ಟು ನೀರು, ಒಂದು ಬಟ್ಲು ಫಾಮ್ ಆಯಿಲ್, ಒಂದು ಬಟ್ಲು ನೀರು, ಎರಡೂ ಈಗ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಇದನ್ನು ಪೂರ್ತಿಯಾಗಿ ಎರಡನ್ನೂ ಹಾಕಿ ಒಂಥರ ಇದನ್ನು ಈ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಇದು ಮಿಕ್ಸ್ ಮಾಡ್ಕೊಂಡಾಗ ಹೆಂಗಾಕತಿ ಅಂತಂದ್ರೆ ಈ ಒಂಥರ ಕ್ರೀಮಿ ಟೆಕ್ಸ್ಚರ್ ಬರ್ತೈತೆ. ಅದು ಒಂಥರ ಹೆಂಗೆ ಇದು ಹೇಳ್ತಾರೆ, ಇದು ಯಾವ ರೀತಿ ಪಾ ಹೇಳ್ಬೇಕಪ್ಪ ಅಂದ್ರೆ ಈ ಫಾರ್ಮ್ ಆಯಿಲ ಗಟ್ಟಿಯಾದಾಗಿರ್ತದೆ ನೋಡಿರಿ, ಮಂದ ಒಂಥರ ಆ ರೀತಿ ಕ್ರೀಮಿ ಟೆಕ್ಸ್ಚರ್, ಆಮೇಲೆ ಈ ಕಲರ್ ಈ ರೀತಿ ಬರ್ತೈತದ. ಹೀಗಾಗಿ ಒಂದು ಎರಡು ನಿಮಿಷ, ಭಾಳ ತನಕ ಬೇಕಾಗಿಲ್ಲ, ಒಂದು ಎರಡು ನಿಮಿಷ ಈ ರೀತಿ ಕೈ ಆಡ್ಕೊಂಬಿಟ್ರೆ ಅದು ನೀರು ಆಮೇಲೆ ಎಣ್ಣೆ ಎರಡು ಮಿಕ್ಸ್ ಹಾಕ್ಕೊಂಡು ಒಂಥರ ಕ್ರೀಮಿ ಟೆಕ್ಸ್ಚರ್ ಬರ್ತೈತಿ. ಅಲ್ಲಿ ಮಟಾನು ಇದನ್ನು ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಇದ್ರ ಕೂಡ ಇವಾಗ ಇದನ್ನು ಹಾಕ್ಬೇಕು, ಉಪ್ಪು ರುಚಿಗೆ ತಕ್ಕಷ್ಟು ಎಷ್ಟು ಬೇಕಲ್ಲ ಅದನ್ನು ನೋಡಿಕೊಂಡು ಇವಾಗಲೇನ ಉಪ್ಪು ಹಾಕೊಂಬಿಡ್ರಿ. ಅಂದ್ರೆ ಹಿಟ್ಟು ಇಷ್ಟು ಇಂತಿಷ್ಟು ಹೊಕ್ಕೈತಿ ಇದಕ್ಕೆ ಅನ್ನುವಂಥದ್ದು ನಮ್ಗೊಂದು ಅಂದಾಜು ಇರ್ತೈತಲ್ಲ, ಅದನ್ನು ನೋಡಿಕೊಂಡು ಅದಕ್ಕೆ ಉಪ್ಪು ಹಾಕ್ಕೊಂಬಿಡ್ರಿ. ಉಪ್ಪು ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡಿದ ನಂತರ ಈ ರೀತಿ ಆಯ್ತು ನೋಡ್ರಿ. ಅದು ಒಂಥರ ಮಂದಗ ಇದು ಫಾರ್ಮ್ ಆಯಿಲ್ ಗಟ್ಟಿಯಾದಾಗಿರ್ತೈತಲ್ಲ ಆ ರೀತಿ. ಆಮೇಲೆ ಇದಕ್ಕೆ ನೋಡಿಕೊಂಡು ಇದಕ್ಕೆ ಜಾಸ್ತಿ ನೀರು ಹಾಕ್ಬಾರ್ದು. ಮೇನ್ ಹೇಳ್ಬೇಕಂತಂದ್ರೆ ಅಂದ್ರೆ ಜಾಸ್ತಿ ಅಂತಂದ್ರೆ ಏನು ಸಪ್ರೇಟ್ ನೀರು ಹಾಕಲೇಬಾರ್ದು. ಇದೇನು ನಾನು ಎಣ್ಣೆ ಆಮೇಲೆ ಅವು ಇದೇನಿದು ನೀರು ಎಣ್ಣೆ ಎರಡು ಮಿಕ್ಸ್ ಮಾಡಿಕೊಂಡು ಕಲಸ್ಕೊಂಡೆಲ್ಲ ಅದಷ್ಟ್ರಾಗ ಎಷ್ಟು ಹಿಡಿತೈತಲ್ಲ ಅಷ್ಟು ನೋಡಿಕೊಂಡು ಇದನ್ನು ಹಾಕ್ಬೇಕು. ಹಿಟ್ಟು ಹಿಟ್ಟು ಹಾಕ್ಕೊಂಡು ಚಲೋತ್ನಂಗೆ ಕಲಸ್ಕೊಂಬಿಟ್ರೆ ಮುಗೀತು. ಈ ರೀತಿ ನಾನು ಕಲ್ಸಾಕತ್ತಾನ ನೋಡ್ರಿ. ಎಷ್ಟು ಹಿಡಿತೈತಲ್ಲ ಅಷ್ಟಷ್ಟು ನೋಡ್ಕೊಂಡು ನೋಡ್ಕೊಂಡು ಹಿಟ್ಟು ಹಾಕ್ಬೇಕು, ಆಮೇಲೆ ಕಲಸ್ಬೇಕು ಆ ರೀತಿ. ಆಮೇಲೆ ಮೇನ್ ಗಟ್ಟಿಯಾಗಿ ಚಪಾತಿ ಹಿಟ್ಟಿನಂಗೆ ಚಕ್ಲಿ ಹಿಟ್ಟಿನಂಗೆ ಎಲ್ಲ ಗಟ್ಟಿಯಾಗಿ ನಾದಬಾರ್ದು. ಇದು ಆದಷ್ಟು ಮೆತ್ತಗಿರ್ಬೇಕು. ನೆಕ್ಸ್ಟ್ ತೋರಿಸ್ತಾನೆ ನಾನು ಇದು ಯಾವ ಕ ಯಾವ ರೀತಿ ಯಾವ ಹದದೊಳಗೆ ಇರಬೇಕು ಅನ್ನುವಂಥದ್ದನ್ನು. ಈಗ ಚಲೋತ್ನಂಗೆ ಒಂದು ಗಂಟು ಇಲ್ಲದೆ ಇರೋ ಹಂಗೆ ಮಿಕ್ಸ್ ಮಾಡ್ಕೊಳಕತ್ತಾನಿ.
ಇವಾಗ ಇಲ್ಲಿ ಬಂತು ನೋಡ್ರಿ, ಈ ರೀತಿ ಗಟ್ಟಿಯಾಗಿರ್ಬೇಕು ನೋಡ್ರಿ. ಹಿಂಗೆ ಎತ್ತಿ ಬಿಟ್ರು ದೌಡ ಬಿದ್ದಿರಬಾರ್ದು ಕೈಗೆಳಗಿಂದ ಈ ರೀತಿ ಕೆಳಗೆ ಈ ರೀತಿ ಇಷ್ಟು ಗಟ್ಟಿಯಾಗಿದ್ರೆ ಸಾಕು. ಈ ಮಿರ್ಚಿ ಹಿಟ್ಟಿಗಿಂತನೂ ಸ್ವಲ್ಪ ಗಟ್ಟಿ ಇರ್ಬೇಕಷ್ಟೆ, ಜಾಸ್ತಿ ಗಟ್ಟಿ ಅಂತಲ್ಲ. ಇದಕ್ಕಿನ್ನೂ ಒಂದು ಇಂಗ್ರೀಡಿಯೆಂಟ್ಸ್ ಹಾಕಬೇಕು, ಇನ್ನೂ ಇದನ್ನು ಹಾಕಿಲ್ಲ. ಏನಪ್ಪ ಅದಂತಂದ್ರೆ ಅಜ್ವಾನ್ ಪೌಡ್ರ್, ಅಜ್ವಾನ್ ಕಾಳಿಂದ ಕುಟ್ಟಿ ಪುಡಿ ಮಾಡಿ ಅದ್ರ ಪೌಡ್ರ್ ಹಾಕ್ಬೇಕು. ಈಗ ಹಾಕಾಕತ್ತ ನೋಡ್ರಿ ನಾನು. ಮೇನ್ ಇದನ್ನು ಕುಟ್ಟಿ ಆದರೂ ಪುಡಿ ಮಾಡ್ಕೋಬೋದು, ಇಲ್ಲಾಂದ್ರೆ ಸ್ವಲ್ಪ ಮಿಕ್ಸಿ ಒಳಗೆ ಗ್ರೈಂಡ್ ಮಾ ಅಂದ್ರೆ ಮಿಕ್ಸಿಗೆ ಹಾಕಿಬಿಟ್ರೆ ಒಂದು ಸುತ್ತನಾಗೆಲ್ಲ ಸಣ್ಣಗೆ ಪೌಡ್ರ್ ಹಾಕತಿ, ಹಂಗಾದ್ರೂ ಹಾಕ್ಕೋಬೋದು. ಇಡೀ ಅಜ್ವಾನ್ ಕಾಳು ಹಾಕ್ಕೋಬಾರ್ದು ಅಂತ ಇದಕ್ಕೆ. ಇದು ನಾವು ಏನು ಕುಕ್ಕಿಂಗ್ ಕ್ಲಾಸಿಗೆ ಹೋಗಿದ್ವಲ್ಲ ಅವ್ರು ಹೇಳ್ಕೊಟ್ಟಿದ್ದಷ್ಟೆ, ಅವ್ರು ಯಾವ ರೀತಿ ಮಾಡ್ಯಾರಲ್ಲ ಅದ್ರ ರೀತಿ ನಾನು ಮಾಡಾಕತ್ತಾನ ಈಗ ಅದ ಸೇಮ್ ಮೆಥಡ ಬಳಸ್ಕೊಂಡು. ಈಗಂತೂ ಹಿಟ್ಟು ಕಲಸಿದ್ದು ಆತು ನೋಡ್ರಿ. ಈಗ ಪೂರ್ತಿಯಾಗಿ ಅದೊಂದು ಸ್ವಲ್ಪ ಅಜ್ವಾನ ಅಜ್ವಾನ ಹಾಕಿದ್ನಲ್ಲ, ಅಜ್ವಾನ ಸಲುವಾಗಿ ಪೂರ್ತಿ ಈ ರೀತಿ ಮತ್ತೊಂದು ಸರಿ ಮಿಕ್ಸ್ ಮಾಡ್ಕೊಳಕತ್ತಾನಿ. ಇದೊಂದು ಸ್ವಲ್ಪ ಆಗಿಂದ ನೆಕ್ಸ್ಟ್ ನಾನು ಪಟ ಪಟ ಅಂಥೇಳಿ ಖಾರ್ದೆ ಖಾರದಾನಿ ಮಾಡೋಕೆ ಶುರು ಮಾಡ್ಕೊಂಬಿಡ್ತಾನೆ. ಇವಾಗ ನಾನು ಚಕ್ಲಿ ಮೋಲ್ಡ್ಗೆ ಅಂದ್ರೆ ಚಕ್ಲಿ ಮಾಡುವಂಥ ಒತ್ತಡ ಇರ್ತೈತಲ್ಲ, ಅದಕ್ಕೆ ಸಣ್ಣಂದು ಕಾರ್ಗ ಖಾರದಾಣಿದೊಂದು ಮೋ ಇದು ಇರ್ತೈತೆ ನೋಡಿರಿ, ಅದ್ರದ್ದು ಪಿರಿಕಿ, ಆ ಖಾರದಾಣಿ ಮಾಡುವಂಥದ್ದು ಅದನ್ನು ಹಾಕಿ ಇವಾಗ ಹಿಟ್ಟು ತುಂಬ್ಕೊಳತ್ತ ನೋಡಿರಿ. ನಾನು ಕೈಲೇ ತುಂಬಾಕತ್ತಿಲ್ಲ, ಯಾಕಂದ್ರೆ ಅದು ಸ್ವಲ್ಪ ಮೆತ್ತಗೈತಲ್ಲ, ಕೈಗೆಲ್ಲ ರಾಪಿಸ್ಕೊಂಡ್ಬಿಡ್ತೈತಿ. ಅದ್ರಾಗ ಕಡ್ಲೆ ಹಿಟ್ಟು ಕೈಗೆ ಅಂಟ್ಕೊಂತು ಅಂತಂದ್ರೆ ದೌಡ್ ಬಿಡೋಂಗೇನೇ ಇಲ್ಲ. ಹೀಗಾಗಿ ಚಮಚಲೇನ ಅದನ್ನು ತುಂಬಾಕತ್ತಾನಿ. ಎಣ್ಣೆ ಕಾದತ್ತು, ಹೀಗಾಗಿ ಪಟ ಪಟ ಅಂಥೇಳಿ ಒಂದು ರೌಂಡ್ ಬಿಟ್ಬಿಡ್ತಾನೆ. ನೋಡ್ಬೋದು ನೀವು, ಈ ಎಣ್ಣೆ ಒಳಗೆ ಇದನ್ನು ಬಿಟ್ಟು ಕೂಡಲೇ ಒಂಥರ ಹೂವು ಅರಳ್ಕೊಂಡಂಗೆ ಅರಳ್ಕೊಂಬಿಡ್ತೈತಿ ಮೇನ್ ಇದು ಹಿಟ್ಟು. ಅದು ಒಂದು ಒಂಥರ ನಮ್ಗೆ ಮಿರಾಕಲ್ ಅನ್ಸೋದು ಒಂಥರ. ಇದು ಹೆಂಗಂದ್ರೆ ಉಬ್ಬಿ ಇದು ಬಜ್ಜಿ ಎಲ್ಲ ಉಬ್ಬುತ್ತಾವಲ್ಲ ಆ ರೀತಿ ಇದು
ಖಾರದಾಣಿ ಒಂಥರ ಪಳ್ಳಾಗಕ್ಕಂಥೇಳಿ ಅರಳ್ಕೊಂಡಂಗೆ ಆಕತಿ. ನಿಮ್ಗೆ ನೀವು ಒಂದ್ಸರಿ ಮಾಡಿದಾಗ ನಿಮ್ಗೆ ಅಬ್ಸರ್ವ್ ಮಾಡಿರಿ, ಕರೆಕ್ಟಾಗಿ ಗೊತ್ತಾಕತ್ತದು. ಇದೇನು ಹಾಕಿರೋದಂಥ ಖಾರದಾನಿ ಇದು ಹಿಟ್ಟು ಏನು ಹಾಕ್ಯಾವಲ್ಲ ಖಾರದಾನಿ ಹಿಚ್ಕೇವಿ ಇದ್ರೊಳಗೆ ಬಾಳ್ಗೆ ಒಳಗೆ ಅಂತ ಅರಳ್ಕೊಂಡಂಗೆ ಆಕತಿ. ಆಮೇಲೆ ಜಾಸ್ತಿ ಹೊತ್ತು ಬೇಕಾಗಿನೂ ಇಲ್ಲ, ತಡ ಇಲ್ಲದೆ ಬೆಂದಂಗೂ ಆಕತಿ. ಆಮೇಲೆ ನಾವು ಇದಕ್ಕೆ ನೋಡ್ಬೋದು, ನೀವು ಇಷ್ಟೋ ಮಟ್ಟ ಅಬ್ಸರ್ವ್ ಮಾಡಿರ್ಬೋದು. ಅದಕ್ಕೆ ಯಾವುದೇ ರೀತಿ ನಾವು ಸೋಡಾ ಬಳಸಿಲ್ಲ. ಸೋಡಾ ಅಡುಗೆ ಸೋಡಾನ ಅಥವಾ ಬೇಕಿಂಗ್ ಸೋಡಾ ಆ ರೀತಿ ಏನೂ ಬಳಸಿಲ್ಲ. ಅದನ್ನು ಬಳಸಲಾರ್ದನ ಇಷ್ಟೊಂದು ಮಸ್ತಾಗಿ ಬರಾಕತ್ತಾವ ಖಾರದಾಣಿ. ಇವಾಗ ಖಾರದಾಣಿ ಮಾಡೋದು ಮುಗೀತು ನೋಡ್ರಿ. ಖಾರದಾಣಿ ಮಾಡೋದು ಮುಗ್ದಿದ್ದಕ್ಕೆ ನಾ ಏನು ಮಾಡತ್ತನಪ್ಪ ಅಂತಂದ್ರೆ, ಈಗೇನು ಲಾಸ್ಟಿಗೆ ಒಂದು ಸ್ವಲ್ಪ ಹಿಟ್ಟು ಉಳ್ದಿರ್ತೈತಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಅದಕ್ಕೆ ಇನ್ನೊಂದು ಸ್ವಲ್ಪ ಉಪ್ಪು ಖಾರ ಹಾಕಿ ಸ್ವಲ್ಪ ತೆಳ್ಳಗೆ ಕಲಸ್ಕೊತಾನೆ. ಅದು ಯಾಕಪ್ಪ ತೆಳ್ಳಗೆ ಕಲ್ಸಾಕತ್ತಾನಿ ಅಂತಂದ್ರೆ, ಅದು ಮೇನ್ ಬೂಂದಿ ಕಾಳು ಒಂದು ಬೇಕಲ್ರಿ ಇದಕ್ಕೆ ಖಾರದಾಣಿಗೆ ಮೇನ್ ಸೇವ್ ಅನ್ಬೋದು ನೀವು, ನಾವು ಖಾರದಾಣಿ ಅಂತೇವೆ ಹಳ್ಳ್ಯಾಗ ಹೆಚ್ಚಾಗಿ. ಅದಕ್ಕೆ ಬೂಂದಿ ಕಾಳು ಹಾಕಿ ಮಾಡಿರ್ತಾರಲ್ಲ, ಅದ್ರೊಳಗೆ ಮಿಕ್ಸ್ ಮಾಡಿರ್ತಾರೆ. ಹೀಗಾಗಿ ಆ ಬೂಂದಿ ಕಾಳು ಮಾಡಕ್ಕಂಥೇಳಿ ಈಗ ರೆಡಿ ಮಾಡ್ಕೊಳತ್ತ ನೋಡ್ರಿ. ಈ ರೀತಿ ತೆಳ್ಳಗೆ ಹಿಟ್ಟು ಮಾಡ್ಕೊಳೋಣ. ಅದ ಹಿಟ್ಟು ಸೇಮ್, ಬೇರೆ ಏನು ಹಾಕಿಲ್ಲ ಅದಕ್ಕೆ ನಾನು. ನಾ ಇದಕ್ಕೆ ಹಾಕಿರೋದು ಏನಂತಂದ್ರೆ ಇನ್ನೊಂಚೂರು ಉಪ್ಪು, ಆಮೇಲೆ ಇನ್ನೊಂಚೂರು ಖಾರ ಹಾಕ್ತಾನೆ ನೋಡಿರಿ. ಮೊದ್ಲೇಕಂತೂ ಖಾರ ಹಾಕಿರಂಗಿಲ್ಲ, ಉಪ್ಪಂತೂ ಹಾಕಿರ್ತೇವೆ. ಅದ್ರ ಸಲುವಾಗಿ ಈಗ ಎರಡನೇ ಸರಿ ಇನ್ನೊಂಚೂರು ಉಪ್ಪು ಹಾಕಿದೆ, ಯಾಕಂದ್ರೆ ನೀರು ಹಾಕಿದ್ನಲ್ಲ ಸ್ವಲ್ಪ, ಹಿಂಗಾಗಿ ಸ್ವಲ್ಪ ಉಪ್ಪು ಹಾಕೀನಿ ಒಂದು ಚಿಟಿಕೆ ಅಷ್ಟು. ಆಮೇಲೆ ಒಂದು ಅರ್ಧ ಟೀ ಸ್ಪೂನಷ್ಟು ಇದನ್ನು ಹಾಕೇನಿ ಖಾರನ, ಕೆಂಪು ಖಾರದ ಪುಡಿನ. ನೆಕ್ಸ್ಟ್ ಈ ಜಾರಿ ಸೌಂಟ್ನ್ಯಾಗನ ಅದನ್ನು ಬೂಂದಿ ಕಾಳನ್ನ ಈ ರೀತಿ ಬಿಟ್ಬಿಡ್ತಾನೆ ನೋಡ್ರಿ ನಾನು.
ರೆಡಿ ಮಾಡಿ ಇಟ್ಕೊಂಡಂಥ ಬೂಂದಿ ಕಾಳನ್ನ ಆಮೇಲೆ ಖಾರದಾಣಿನ ದೊಡ್ಡದೊಂದು ಡಬ್ರಿಗೆ ತೆಗ್ದನ್ ನೋಡಿರಿ. ಆಮೇಲೆ ನೆಕ್ಸ್ಟ್ ಅವಲಕ್ಕಿ ಹಾಕಿ ಸ್ವಲ್ಪ ಚೂಡ ಹಾಕಬೇಕಲ್ಲ ಅದಕ್ಕೆ, ಹೀಗಾಗಿ ಮನ್ಯಾಗ ಸ್ವಲ್ಪ ಅವಲಕ್ಕಿ ಎಲ್ಲ ಇದ್ದೇ ಇರ್ತಾವೆ. ಹೆಂಗೆ ಅಂದರು ದಪ್ಪನ ಅವಲಕ್ಕಿನ ಅಂತ ಏನಲ್ಲ, ಈ ನಾರ್ಮಲಿಗೆ ನಾವು ಅವಲಕ್ಕಿ ಹಚ್ಚಿ ತಿನ್ನಾಕಂತೇಳಿ ತೊಗೊಂಬಂದಿರ್ತೇವಲ್ಲ, ಆ ಅವಲಕ್ಕಿಲೇ ನಾನು ಚುಮ್ ಚೂಡ ಮಾಡಾಕತ್ತೇನೆ ನೋಡಿರಿ. ಅದನ್ನು ಒಂದು ಎರಡು ಮುಟ್ಗೆ ಅಷ್ಟು ಅಷ್ಟೇ ತೊಗೊಂಡಿದ್ದೆ, ಜಾಸ್ತಿ ಏನಲ್ಲ. ಅವನ್ನ ಪೂರ್ತಿಯಾಗಿ ಈ ರೀತಿ ಕರ್ಕೊಂಡೆ ಎಣ್ಣೆಗೆ ಹಾಕಿ ಬಿ ಅಂದ್ರೆ ಆ ಅವಲಕ್ಕಿನ ಎಣ್ಣೆಗೆ ಹಾಕಿದ ಕೂಡಲೇ ಒಂಥರ ಬುರ್ರ್ ಅಂಥೇಳಿ ಈ ಚುಮ್ಮರಿ ಹಂಗೆ ಉಬ್ಕೊಂಡ್ಬಿಡ್ತಾವೆ, ಒಂಥರ ಅಷ್ಟೊಂದು ಮಸ್ತಾಗಿ ಒಂಥರ ಮಲ್ಲಿಗೆ ಹೂವಿನ ಥರನೂ ಅರಳ್ಕೊಂಡಂಗೆ ಆಕಾವು.
ಅದಾಗಿಂದ ನೆಕ್ಸ್ಟ್ ಶೇಂಗಾ ಕಾಳೊಂದು ಹುರ್ಕೊಳತ್ತಾನ ನೋಡ್ರಿ. ಅಂದ್ರೆ ಕರ್ಕೊಳಕತ್ತಾನೆ, ಹುರ್ಕೊಳತಿಲ್ಲ, ಕರ್ಕೊಳತ್ತಾನೆ. ಎಣ್ಣೆ ಸ್ವಲ್ಪ ಜಾಸ್ತಿನ ಕಾದಿತ್ತು, ಪಟ ಪಟ ಅಂಥೇಳಿ ರೆಡಿ ಆಕತ್ತಾವ ಎಲ್ಲ. ಹೀಗಾಗಿ ಶೇಂಗಾ ಕಾಳನ್ನು ಕರೆದು ನೋಡ್ರಿ. ಇವಾಗ ಕ ಇದಾಗಿಂದ ಒಂದೆರಡು ಇದನ್ನು ಹಾಕ್ಬೇಕು ಕೊಬ್ಬರಿ ಪೀಸು. ಅದೂ ಸ್ವಲ್ಪ ಪಟ್ ಅಂತ ಮುಗ್ದು ಬಿಡ್ತೈತಿ, ಯಾಕಂದರೆ ಆಲ್ರೆಡಿ ಆಲ್ರೆಡಿ ಅದು ಎಣ್ಣೆ ಪದಾರ್ಥನ ಅಲ್ಲ. ಹೀಗಾಗಿ ಇವಾಗ ಲಾಸ್ಟಿಗೆ ಸ್ವಲ್ಪ ಕೊಬ್ಬರಿನ ಹಾಕಿದೆ ನೋಡ್ರಿ. ಇದಕ್ಕೆ ನೀವು ಬೇಕಂದ್ರೆ ಇನ್ನೂ ಒಂದಷ್ಟು ಈ ಗೋಡಂಬಿ, ದ್ರಾಕ್ಷಿ ಆ ರೀತಿ ಎಲ್ಲನೂ ಈ ರೀತಿ ಇದೇ ರೀತಿ ಎಣ್ಣೆ ಒಳಗೆ ಸ್ವಲ್ಪ ಫ್ರೈ ಮಾಡಿಕೊಂಡು ಅದಕ್ಕೆ ಮಿಕ್ಸ್ ಮಾಡ್ಬೋದು. ಅಯ್ಯ ಈಗಂತೂ ಇವು ಇವ್ಕರ್ದು ಆತಲ್ಲ. ಇನ್ನು ಲಾಸ್ಟಿಗೆ ಸ್ವಲ್ಪ ಕರಿಬೇವು ಕರಿಬೇವು ಒಂದು ಹಾಕಿ ಒಗ್ಗರಣೆ ಅಂದರೆ ಮ್ಯಾಲೆ ಗಾರ್ನಿಷಿಂಗಿಗೆ ಇದು, ಆಮೇಲೆ ಫ್ಲೇವರು ಮಸ್ತ್ ಕೊಡ್ತೈತಿ ಇದು ಕರಿಬೇವು ಹಾಕಿದಾಗ. ಹೀಗಾಗಿ ಕರಿಬೇವು ಒಂದು ಕರಿದು ತೆಗ್ದ ನೋಡಿರಿ. ಈಗ ಈಗಂತೂ ಹಾಕುವಂಥದ್ದೆಲ್ಲ ಮುಗೀತು. ಇದಕ್ಕೆ ಬೇಕಾದ್ರೆ ಇನ್ನೊಂದು ಸ್ವಲ್ಪ ಪುಟಾಣಿ ಬೇಳೆ ಹಾಕ್ಕೋಬೋದು ನೀವು. ಪುಟಾಣಿ ಇರ್ತಾವಲ್ಲ ಅವನ್ನೇನು ಕರಿಬೇಕಾಗಿಲ್ಲ, ಇವಕ್ಕೂ ಕೂಡ ಜಸ್ಟ್ ಮಿಕ್ಸ್ ಮಾಡಿದ್ರೆ ಸಾಕು. ಆಮೇಲೆ ನಾನು ಈಗ ಲಾಸ್ಟಿಗೆ ಈ ಕರಿಬೇವಿಂದು ಕಡ್ಡಿ ಸಮೇತ ನಾನು ಕರ್ದಿದ್ನಲ್ಲ, ಹೀಗಾಗಿ ಆ ಕಡ್ಡಿನ ತೆಗೆದು ಇಟ್ಟೆ ನೋಡಿರಿ. ಇವಾಗ ಎಲ್ಲನೂ ಮಿಕ್ಸ್ ಮಾಡಿದ್ದಾತಲ್ಲ, ಕರಿಬೇವನ್ನ ಈಗ ಹಾಕ್ಬಾರ್ದು ಅನ್ನಿಸ್ತು, ಹೀಗಾಗಿ ಅದರ ಒಂದು ಕಡೆ ಬೇರೆ ಕಡೆ ಸೈಡಿಗೆ ತೆಗೆದಿಟ್ಕೊತಾನೆ. ಆಮೇಲೆ ಈಗ ಈಗೇನು ನಾವು ಚೂಡಾನ ಕಾಳನ್ನ ಎಲ್ಲನೂ ಕರ್ದಿಟ್ಕೊಂಡೇವಲ್ಲ, ಇದಕ್ಕೆ ಇನ್ನೂ ಸಪ್ಪೆ ಇರ್ತಾವೆ ಇವು, ಉಪ್ಪು ಖಾರ ಏನೂ ಇರೋಂಗಿಲ್ಲ. ಹೀಗಾಗಿ ಇದಕ್ಕೆ ನಾವು ಉಪ್ಪು ಖಾರ ಹಾಕಬೇಕಲ್ಲ ಈಗ, ಹೀಗಾಗಿ ಈಗ ಹಾಕಾಕತ್ತ ನೋಡಿರಿ. ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು, ಸ್ವಲ್ಪ ಕೆಂಪು ಖಾರದ ಪುಡಿ ಹಾಕಿ ಮಿಕ್ಸ್ ಮಾಡಿದೆ ನಾನು. ಇದಕ್ಕೆ ಬೇಕಾದ್ರೆ ನೀವು ಅರ್ಶಿಣನೂ ಮಿಕ್ಸ್ ಮಾಡ್ಬೋದು. ನಾನು ಇವತ್ತು ಅವ್ರ ಅರ್ಶಿಣನ ಹಾಕಿಲ್ಲ.
ಅವರು ಮೇನ್ ನಮ್ಮ ನಮಗೆ ಟ್ರೈನಿಂಗ್ ಒಳಗೆ ಪ್ಲೇನ್ ಗೋ ಇದನ್ನು ಏನು ಖಾರದಾಣಿ, ಪ್ಲೇನ್ ಖಾರದಾಣಿನ ಪ್ಲೇನ್ ಶೇವ್ ಯಾವ ರೀತಿ ಮಾಡ್ಬೇಕು ಅನ್ನುವಂಥದ್ದಷ್ಟೇ ಹೇಳ್ಕೊಟ್ಟಿದ್ರು. ನಾ ಈ ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ಸನ್ನೆಲ್ಲನೂ ನಾನು ಸ್ವಂತ ಹಾಕಕತ್ತ ನೋಡಿರಿ. ಈಗ ಇದಕ್ಕೆ ನಾ ಮಿಕ್ಸ್ ಮಾಡಿದೆ ನೋಡಿರಿ. ಉಪ್ಪು ಹಾಕಿದೆ, ಸ್ವಲ್ಪ ಖಾರದ ಪುಡಿ ಹಾಕೊ ಹಾಕಿದೆ. ಹಾಕಿ ಚಲೋತ್ನಂಗೆ ಒಂದು ಸರಿ ಮಿಕ್ಸ್ ಮಾಡಿ ಇನ್ನು ಮ್ಯಾಲೆ ಇದೇನು ಇದು ಇದ್ವಲ್ಲ ಖಾರದಾಣಿ ಮೊದಲೇ ಕರ್ದಿದ್ವು, ಅವಕ್ಕೆ ಮಿಕ್ಸ್ ಮಾಡ್ಬೇಕು ನೋಡಿರಿ ಇನ್ಮ್ಯಾಲೆ.
ಫ್ರೆಂಡ್ಸ್, ನೋಡಿದ್ರಲ್ಲ ಯಾವ ರೀತಿ ಇತ್ತು ಅಂಥೇಳಿ. ಇಷ್ಟ ಸಿಂಪಲ್ಲಾಗಿ, ಏನು ಜಾಸ್ತಿ ಇದಕ್ಕೆ ಗೋಜಲಿಲ್ಲ ಇಲ್ಲ, ಎಲ್ಲನೂ ಒಂದು ಕಡೆ ರೆಡಿ ಮಾಡ್ಕೊಳ್ಳೋದು. ರೆಡಿ ಮಾಡ್ಕೊಂಡ್ರೆ ಮೇನ್ ಇದಕ್ಕೆ ಏನು ಹೇಳ್ತಾರೆ, ಇದು ಫಾರ್ಮ್ ಆಯಿಲ ಯೂಸ್ ಮಾಡಿರಿ ಅಂತ ಹೇಳಿದ್ರು ಅವರು. ಅಂದ್ರೆ ಬೇಕ್ರಿ ಸ್ಟೈಲ್ನಾಗ ಬರಬೇಕು ಅಂತಂದ್ರೆ ಫಾರ್ಮ್ ಆಯಿಲ್ ಯೂಸ್ ಮಾಡಿರಿ ಅಂತ ಹೇಳಿದ್ರು. ಹೀಗಾಗಿ ನಾನು ಫಾರ್ಮ್ ಆಯಿಲ್ ತರಿಸಿ ಟ್ರೈ ಮಾಡಿ ನೋಡೇನಿ, ಚಲೋ ಅಂತೂ ಬಂದಾವು. ಆದ್ರೆ ನೋಡ್ತೇನೆ ಇನ್ನೊಂದು ಸರಿ ಟ್ರೈ ಮಾಡ್ಬೇಕು ಅಂದ್ರೆ, ಇನ್ನೊಂದು ಸರಿ ಏನರ ಮಾಡ್ಬೇಕಂದ್ರೆ ಮನ್ಯಾಗ ಈಗ ನಾರ್ಮಲ್ ನಾವು ಸನ್ಫ್ಲವರ್ ಎಣ್ಣೆ ಅಥವಾ ಶೇಂಗಾದ ಎಣ್ಣೆ ಏನರ ತಿಂತೇವಲ್ಲ, ಅದ್ರದ್ದಲ್ಲಿಂದನೂ ಏನರ ಚಲೋ ಆಕ್ಕಾವೋ ಏನೋ ಅನ್ನುವಂಥದ್ದನ್ನ ನೆಕ್ಸ್ಟ್ ಟೈಮ್ ಇನ್ನೊಂದು ಸರಿ ಟ್ರೈ ಮಾಡಿದಾಗ ನಾ ಅದ್ರದ್ದು ವಿಡಿಯೋ ಮಾಡಿ ಶೇರ್ ಮಾಡ್ಕೋತೇನೆ. ಇವಾಗ ಮಾತ್ರ ಚಲೋ ಬಂದಾವು. ಯಾರಿಗೆಲ್ಲ ಗೊತ್ತಿಲ್ಲಲ್ಲ, ಒಂದ್ಸರಿ ನೀವು ಟ್ರೈ ಮಾಡಿರಿ. ಇದ ಹೇಳಿದ್ನಲ್ಲ, ಇದ ಸೇಮ್ ಮೆಥಡ್ ಒಳಗೆ ಒಮ್ಮೆ ಟ್ರೈ ಮಾಡಿರಿ. ಟ್ರೈ ಮಾಡಿ ನೀವು ಹೆಂಗಾಗೈತಿ ಅಂಥೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡತ್ತೀನಿ. ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅಂತ ಹೇಳಿ ಅನ್ಕೊಂಡನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thanks for watching, bye.